ನಮ್ಮ ಏಳನೇ ತಾರೀಕಿನ ಲೋಕಸಭೆ ಚುನಾವಣೆ ಇದು ದೇಶದ ಭವಿಷ್ಯವನ್ನ ಬರೆಯುವಂತ ಚುನಾವಣೆ. ಇದು ನಮ್ಮ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಥವಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲ. ದೇಶದ ಭವಿಷ್ಯವ ಮುಂದಿನ ಐದು ವರ್ಷದಲ್ಲಿ ಹೇಗೆ ಇರಬೇಕು ಅನ್ನುವಂತ ನಿರ್ಧರಿಸುವಂತ ಚುನಾವಣೆ. ಆದರೆ ಕಾಂಗ್ರೆಸ್ ಈ ಚುನಾವಣೆಯನ್ನ ಗ್ರಾಮ ಪಂಚಾಯಿತಿಗಳಿಗಿಂತಲೂ ಕಡಿಮೆ ಮಟ್ಟದ ಚುನಾವಣೆಯನ್ನಾಗಿ ಪರಿಗಣಿಸ್ತಾ ಇರುವಂತದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯ ದುರ್ದೈವ. ನರೇಂದ್ರ ಮೋದಿಜಿಯವರು ನಮ್ಮ ಪ್ರಧಾನಿಗಳು ಹೇಳ್ತಾ ಇದ್ದಾರೆ, ವಿಕಸಿತ ಭಾರತದ ಅಲ್ಲಿ ನಾವು ಹೇಗೆ ಮುನ್ನಡಿಬೇಕು, ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಹೇಗೆ ಅಭಿವೃದ್ಧಿಯ ಹೊಂದಿದ ದೇಶದ ಸಾಲಿನಲ್ಲಿ ಇರಬೇಕು ಅಂತ ಪ್ರಧಾನಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಆದ್ರೆ ಕಾಂಗ್ರೆಸ್ ದೇಶದ ಭವಿಷ್ಯದ ಬಗ್ಗೆ, ಇಲ್ಲಿಯ ಕೋಟಿ ಕೋಟಿ ಜನರ ಅಪೇಕ್ಷೆಗಳನ್ನ ಈಡೇರಿಸೋದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಅವರು ಖಾಲಿ ಚೊಂಬಿನ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಚುನಾವಣೆ ಅಂದ್ರೆ ಈ ಹಂತಕ್ಕೆ ತಂದಿದ್ದಾರೆ. ನಮ್ಮ ಅನೇಕ ನಾವೆಲ್ಲ ಹೇಳಬೇಕು, ನರೇಂದ್ರ ಮೋದಿಜಿಯವರು ಹನ್ನೊಂದು ಕೋಟಿ ಶೌಚಾಲಯವನ್ನ ಕಟ್ಟಿಕೊಟ್ಟ ನಂತರವೂ ಕಾಂಗ್ರೆಸ್ ಯಾಕೆ ಈ ಚೊಂಬಿನ ಬಗ್ಗೆ ಮಾ ಚೊಂಬು ಹಿಡ್ಕೊಂಡು ಯಾಕೆ ಹೋಗ್ತಾ ಇದೆ, ಅವ್ರಿಗೆ ಶೌಚಾಲಯ ಆಗಿದೆಯೋ ಇಲ್ಲೋ ಅಂತ ಕೇಳಬೇಕಾಗಿದೆ ಬಂಧುಗಳೇ. ಈ ಚುನಾವಣೆಯ ದೇಶದ ಭವಿಷ್ಯ ನಿರ್ಧರಿಸೋದು ಅನ್ನೋದನ್ನ ಅರ್ಥೈಸ್ಕೊಳ್ಬೇಕು. ಅದನ್ನ ಅರ್ಥೈಸ್ಕೊಂಡು ಕಾಂಗ್ರೆಸ್ನವ್ರು ದೇಶದ ಮುಂದಿರುವಂತ ವಿಷಯವನ್ನ ಹೇಳಬೇಕು. ಅವ್ರಿಗೆ ಹೇಳೋದಕ್ಕೆ ನೈತಿಕತೆ ಇಲ್ಲ. ಎರಡ್ನೂರ ಐವತ್ತರೊಳಗೆ ನಿಲ್ಸೋ ಸೀಟು ಐವತ್ತರೊಳಗೆ ಗೆಲ್ದೇ ಇರೋದು, ಎರಡ್ನೂರ ಎಪ್ಪತ್ತ್ ಮೂರು ಬಂದ್ರೆ ನಾವೇನ್ ಮಾಡ್ತೀವಿ ಅಂತ ಪ್ರಣಾಳಿಕೆ ಕೊಡ್ತಾರೆ. ಇವ್ರಿಗೆ ಯಾವ ನೈತಿಕತೆ ಇದೆ? ಆ ಪ್ರಣಾಳಿಕೆಯನ್ನು ಕೊಡೋದಕ್ಕೆ ಯಾವ ನೈತಿಕತೆ ಇದೆ? ಆ ಒಂದು ಗ್ಯಾರಂಟಿಗಳ ಬಗ್ಗೆ ಹೇಳೋದಕ್ಕೆ ಯಾವ ನೈತಿಕತೆ ಇದೆ? ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಇದು ಈ ದೇಶದಲ್ಲಿ ತನ್ನ ಅಸ್ತಿತ್ವವನ್ನ ರಕ್ಷಿಸಿಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದೆ. ಆದ್ರೆ ದೇಶದ ಜನ ನಿರ್ಧಾರ ಮಾಡಿದ್ದಾರೆ, ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಲ್ಲಿ ಈ ದೇಶಕ್ಕೆ ತಂದು ಕೊಟ್ಟಂತ ಘನತೆ ಗೌರವವನ್ನ ನಾವು ಮುಂದುವರಿಸಬೇಕು ಅಂತಾದ್ರೆ ನರೇಂದ್ರ ಮೋದಿಜಿಯವರೇ ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಆಯ್ಕೆ ಆಗಬೇಕು. ಕಾಂಗ್ರೆಸ್ ಅನ್ನ ನಾವು ಮನೆಗೆ ಕಳಿಸ್ತೀವಿ, ಅಧಿಕೃತ ವಿರೋಧಿ ಪಕ್ಷವೂ ಆಗೋದಕ್ಕೆ ಬಿಡೋದಿಲ್ಲ ಅನ್ನುವಂತ ಒಂದು ಮಾತನ್ನ ಜನ ಹೇಳ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಅವರ India I N D I A ಗಠಬಂಧನ ದಿನಕ್ಕೊಂದು ಚೂರಾಗ್ತಾ ಇರೋದು ನೋಡಿದೀವಿ. ನಾನು ಈ ವಿಷಯದಲ್ಲಿ ಹೆಚ್ಚು ಹೇಳೋದಿಲ್ಲ ಬಂಧುಗಳೇ.
Narendra ಮೋದಿಜಿಯವರು ಈ ದೇಶದ ರಕ್ಷಣೆಗೋಸ್ಕರವಾಗಿ ನಮಗೆ ಬೇಕಾಗಿದೆ. ಈ ದೇಶದಲ್ಲಿ ಭಯೋತ್ಪಾದಕತೆ ಇರಬಾರದು, ಬಾಂಬ್ ಸ್ಫೋಟ ಆಗಬಾರದು ಅನ್ನೋದಕ್ಕೆ ಬೇಕಾಗಿದೆ. ನರೇಂದ್ರ ಮೋದಿಜಿಯವರ ಗಡಿಗಳ ರಕ್ಷಣೆಯಲ್ಲಿ ಸೈನಿಕರಿಗೆ ಕೊಟ್ಟಂತ ನೈತಿಕ ಶಕ್ತಿ ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳನ್ನ, ಆ ವ್ಯವಸ್ಥೆಯನ್ನು ಮುಂದುವರಿಸೋದಕ್ಕೆ ನಮಗೆ ನರೇಂದ್ರ ಮೋದಿಜಿಯವರು ಬೇಕಾಗಿದೆ. ಬಂಧುಗಳೇ, ದೇಶಕ್ಕಾಗಿ ನರೇಂದ್ರ ಮೋದಿಜಿಯವರು ಬೇಕು ಅಂತ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನರೇಂದ್ರ ಮೋದಿಜಿಯವರು ಮಾಡ್ತಿರುವಂತಹ ಅತ್ಯದ್ಭುತ ಕೆಲಸಗಳು ಹತ್ತು ಹಲವು ದಿಕ್ಕಿನಿಂದ ವಿಶ್ಲೇಷಣೆ ಮಾಡಿದ್ರೆ ಅದ್ಭುತವಾದಂತಹ ಕೆಲಸಗಳು ನಡೀತಾ ಇದೆ. ನಾನು ನಿಮ್ಮ ನಮ್ಮ ನಿಮ್ಮೆಲ್ಲರ ಕನಸು ನನಸಾಗಿರೋದು ಅದೆಷ್ಟು ಕ್ಷೇತ್ರದಲ್ಲಿದೆ ಅಂತ ನೋಡಿದೀವಿ ನಾವು. ಬಂಧುಗಳೇ, ನಾವು ಐದ್ನೂರು ವರ್ಷಗಳಿಂದ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ ಸ್ಥಳದಲ್ಲಿ ರಾಮ ಮಂದಿರ ಆಗ್ಬೇಕು ಅಂತ ಹೇಳ್ತಾ ಇದ್ವಿ. ಆದ್ರೆ ಅನೇಕ ತ್ಯಾಗ ಬಲಿದಾನ ಹೋರಾಟಗಳಾದರೂ ಅದಾಗಿರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿಜಿಯವರ ಮತ್ತು ಯೋಗಿ ಆದಿತ್ಯನಾಥ್ ಅವರ ಸತತ ಪ್ರಯತ್ನದಿಂದಾಗಿ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಿರೋದನ್ನ ನೋಡ್ತಾ ಇದ್ದೇವೆ ನಾವು. ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಿದೆ. ಈ ದೇಶದ ಧರ್ಮ, ಈ ದೇಶದ ಸಂಸ್ಕೃತಿ, ವಸುದೈವ ಕುಟುಂಬಕಂ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತ ವೇದ ಉಪನಿಷತ್ತುಗಳ ಮಾತುಗಳು, ಭಾರತದ ಈ ಜ್ಞಾನದ ಸಂಪತ್ತು ಮತ್ತೊಮ್ಮೆ ಜಗತ್ತಿಗೆ ಗುರುವಾಗಿ ಮಾರ್ಗದರ್ಶನ ಮಾಡೋದಕ್ಕೆ ಸಾಧ್ಯ ಆಗಿರುವಂತಹ ಒಂದು ವಾತಾವರಣ ನರೇಂದ್ರ ಮೋದಿಜಿಯವರಿಂದ ನಿರ್ಮಾಣ ಆಗಿದೆ. ಬಂಧುಗಳೇ, ಇದಿಷ್ಟೇ ಅಲ್ಲ, ನಾನು ಕಾಶಿ ಉಜ್ಜಯಿನಿಂದ ಹಿಡಿದು ಪ್ರತಿಯೊಂದನ್ನು ಉಲ್ಲೇಖಿಸಬಹುದು. ನಾನು ಅದಕ್ಕಿಂತಲೂ ಒಂದು ಮಾತನ್ನ ಇಲ್ಲಿ ಹೇಳಲೇಬೇಕು. ನರೇಂದ್ರ ಮೋದಿಜಿಯವರಿಗೆ ನಮ್ಮ ದೇಶದ ಬಗ್ಗೆ, ನಮ್ಮ ಸನಾತನ ಈ ಸಂಸ್ಕೃತಿಯ ಬಗ್ಗೆ, ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ ಇರುವಂತಹ ಅಚಲವಾದ ನಂಬಿಕೆ, ನಿಷ್ಠೆ ಅಂದ್ರೆ, ಅವರು ಮೊನ್ನೆ ಆ ಮಥುರಾದಲ್ಲಿ ಸಮುದ್ರದೊಳಗೆ ಹೋಗಿ ಅಲ್ಲಿ ನವಿಲುಗರಿಯಿಂದ ಕೃಷ್ಣನನ್ನ ಪೂಜೆ ಮಾಡಿರೋದಿದೆಯಲ್ಲ, ಅತ್ಯದ್ಭುತವಾದಂತಹದ್ದು. ನಾವು ಅದನ್ನ ಸ್ಮರಿಸಿಕೊಳ್ಬೇಕು. ಈ ರೀತಿಯ ದೇಶದ ಪ್ರಧಾನಿ ಇದ್ದಾರೆ. ಕಾಂಗ್ರೆಸ್ ಹೇಗಿದೆ? ಅಯೋಧ್ಯೆಯಲ್ಲಿ ರಾಮ ಮಂದಿರದ ಭೂಮಿ ಪೂಜೆ ಮಾಡೋದಕ್ಕೆ ಬನ್ನಿ ಅಂದ್ರೆ ಕಪ್ಪು ಬಟ್ಟೆಯನ್ನ ಹಾಕೊಂಡು ಪ್ರತಿಭಟನೆ ಮಾಡಿದ್ರು. ಇವರು ಇಲ್ಲಿ ಕೇಸರಿ ಪೇಟವನ್ನ ತೊಟ್ಕೊಂಡು ನಾವು ಹಿಂದುತ್ವದ ಪರವಾಗಿರೋರು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ರಾಮ ಮಂದಿರದ ಉದ್ಘಾಟನೆಗೆ ಕಾಂಗ್ರೆಸ್ನವರನ್ನ ಕರೆದ್ರೆ ಅದಕ್ಕೆ ಬಹಿಷ್ಕಾರ ಮಾಡಿದ್ರು. ಇಲ್ಲಿ ನಾವು ಕೇಸರಿ ಪೇಟ ತೊಟ್ಕೊಂಡು ಇಲ್ಲಿ ನಾವು ಹಿಂದುತ್ವದ ಪರವಾಗಿರೋರು ಅಂತ ಹೇಳ್ತಾರೆ. ಹಿಂದುತ್ವದ ಪರವಾಗಿ ಕಾಂಗ್ರೆಸ್ ಇಲ್ಲೇ ಇಲ್ಲ ಅನ್ನೋದು ಈ ದೇಶದ ಜನತೆಗೆ ಗೊತ್ತಿದೆ. ಕಾಂಗ್ರೆಸ್ ಮುಸ್ಲಿಂ ಲೀಗಿನ ತದ್ರೂಪವಾಗಿ ಇವತ್ತು ಓಲೈಕೆಯ ರಾಜಕಾರಣವನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ.
ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋವನ್ನು ನೋಡಿದ್ರೆ ಅದು ಮುಸ್ಲಿಂ ಲೀಗಿನ ಮ್ಯಾನಿಫೆಸ್ಟೋ ಇದೆ. ನಾನು ಅದರ ವಿವರಗಳಿಗೆ ಹೋಗೋದಿಲ್ಲ. ಆದ್ರೆ ಇಂಥ ಕಾಂಗ್ರೆಸ್ ದೇಶಕ್ಕೆ ಅಪಾಯ ಇದೆ. ನಾನು ಅಲ್ಪಸಂಖ್ಯಾತರಿಗೂ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ಈ ವೇದಿಕೆ ಮೂಲಕ, ನೀವು Narendra Modi ಅವರು ಕೊಟ್ಟಂತ ಉಜ್ವಲ್ ಗ್ಯಾಸ್ ಯೋಜನೆಯನ್ನು ತಗೊಳ್ತಾ ಇದ್ದೀರಿ. Narendra Modi ಅವರು ಕೊಟ್ಟಂತ ಐದು ಲಕ್ಷ ರೂಪಾಯಿವರೆಗಿನ ಆರೋಗ್ಯ ಕಾರ್ಡ್ ಅನ್ನು ತಗೊಂಡಿದ್ದೀರಿ, ಚಿಕಿತ್ಸೆ ತಗೊಂಡಿದ್ದೀರಿ. ಆರ್ ಸಾವಿರ ರೂಪಾಯಿವರೆಗೆ ರೈತರಿಗೆ ಕೊಟ್ಟಂತ ಕಿಸಾನ್ ಸನ್ಮಾನ್ ಕಾರ್ಡ್ ತಗೊಂಡಿದ್ದೀರಿ. ನೀವು ಮನೆ ಮನೆಗೆ ಗಂಗೆಯನ್ನ ನೀರನ್ನ ತಗೊಂಡಿದ್ದೀರಿ, ಶೌಚಾಲಯ ತಗೊಂಡಿದ್ದೀರಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ತಗೊಂಡಿದ್ದೀರಿ. ನೀವು Narendra Modi ಅವರು ಕೊಟ್ಟಂತ ಎಲ್ಲ ಯೋಜನೆಯನ್ನ ಪಡೆದಿದ್ದೀರಿ. ಯಾಕೆ ಅಲ್ಪಸಂಖ್ಯಾತ ಬಂಧುಗಳು ನೀವು ಒನ್ ಸೈಡೆಡ್ ವೋಟ್ ಹಾಕುವಂತ ಸ್ಥಿತಿ ಯಾಕೆ ನಿಮ್ದು ಮನಸ್ಥಿತಿ? ಕಾಂಗ್ರೆಸ್ನವರು ನಿಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಒಡೆದು ಆಳುವ ನೀತಿಯನ್ನ ಮಾಡ್ತಾ ಇದ್ದಾರೆ. ನೀವು ರಾಷ್ಟ್ರದ ಮುಖ್ಯ ವಾಹಿನಿಯಲ್ಲಿ ಇಲ್ಲದೆ ಹೋದ್ರೆ ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳನ್ನ ಧಿಕ್ಕರಿಸುವಂತ ಕಾಂಗ್ರೆಸ್ ಅನ್ನ ನಾವು ಒನ್ ಸೈಡೆಡ್ ಅನ್ನ ಯೋಚಿಸಬೇಕಾದಂತ ಅನಿವಾರ್ಯತೆ ಬರಬಹುದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಾವು ಜಾಗೃತರಾಗ್ಬೇಕು, ನಾವು ಜಾಗೃತರಾಗ್ಬೇಕು, ಸಂಘಟಿತರಾಗ್ಬೇಕು, ರಾಷ್ಟ್ರದ ಮುಖ್ಯವಾಹಿನಿಯಲ್ಲಿ ಎಲ್ಲರೂ ಇರುವಂತೆ ನೋಡ್ಕೊಳ್ಬೇಕು. ಆದ್ರೆ ಕಾಂಗ್ರೆಸ್ ಇದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಬಂಧುಗಳೇ, ಕಾಂಗ್ರೆಸ್ ಬಗ್ಗೆ ಇವತ್ತು ಮಾತನಾಡುವ ಅಗತ್ಯತೆ ಇಲ್ಲ. ಅಮಾವಾಸ್ಯೆ ದಿನ ರಾತ್ರಿ ಕಾಣೋ ಬಾವಿ ಅಂದ್ರೆ ಅದು ಕಾಂಗ್ರೆಸ್ ಅಂತ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಇಂಥ ಕಾಂಗ್ರೆಸ್ ಕೇವಲ ಅಲ್ಪಸಂಖ್ಯಾತರ ಓಲೈಕೆಯನ್ನ ಮಾಡಿ ತನ್ನ ಮತಗಳಿಕೆಯ ರಾಜಕಾರಣವನ್ನ ಮಾಡ್ತಾ ಇರೋದನ್ನ ನಾವು ಖಂಡಿಸಬೇಕಾಗಿದೆ. ಬಂಧುಗಳೇ, ನಾನು Narendra Modi ಮಾಡಿರೋ ಅಭಿವೃದ್ಧಿ ಕೆಲಸಗಳು ಇತ್ಯಾದಿಗಳನ್ನ ನಮ್ಮ ಉಳಿದ ಮಾತುಗಾರರು ಮಾತಾಡ್ತಾರೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸೋದು, ನಾನು ನಿಮ್ಮವನಾಗಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಕಳೆದ ನಲವತ್ತು ವರ್ಷದಿಂದ ನಾನು ನನ್ನ ಸಾರ್ವಜನಿಕ ಜೀವನ ನಡೆಸಿದ್ದೇನೆ. ಅಂಕೋಲದ ಯಲ್ಲಾಪುರ Sirsi ಯ ಶಾಸಕನಾಗಿ, Sirsi ಸಿದ್ದಾಪುರದ ಶಾಸಕನಾಗಿ, ಶಿಕ್ಷಣ ಮಂತ್ರಿಯಾಗಿ, ಸಭಾಧ್ಯಕ್ಷನಾಗಿ ನಿಮ್ಮ ಜೊತೆಗಿದ್ದೇನೆ. ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿಯೇ ನನ್ನ ಗುರಿ. ಅಭಿವೃದ್ಧಿ ನಾನು ಮಾಡಿದ್ದೇನೆ. ನನ್ನ ಈ ಅವಧಿಯಲ್ಲಿ ಅಭಿವೃದ್ಧಿ ಆಗಿದೆ. ಯಾರಿಗಾದರೂ ಅಭಿವೃದ್ಧಿ ಆಗಿಲ್ಲ ಅಂತ ಅನ್ಸಿದ್ರೆ ಅವ್ರಿಗೆ ಒಂದೇ ಒಂದು ಮಾತನ್ನ ಹೇಳ್ತೀನಿ, ಅವರು ಕಣ್ಣು ಪರೀಕ್ಷೆ ಮಾಡಿಕೊಳ್ಳಿ, ಮಾನಸಿಕವಾದ ಚಿಕಿತ್ಸೆಯನ್ನ ಅವರ ವೈದ್ಯರನ್ನ ಭೇಟಿ ಮಾಡಲಿ ಅನ್ನೋದಷ್ಟೇ ನಾನು ಹೇಳೋದಕ್ಕೆ ಬಯಸೋದು. ಅಭಿವೃದ್ಧಿ ಮಾಡಿದ್ದೇನೆ. ಅಭಿವೃದ್ಧಿ ನಿಂತ ನೀರೆಲ್ಲ ಅದು ಮುಗಿಯೋ ಮುಗೀತು ಅಂತ ಆಗೋದಿಲ್ಲ, ಅದು ನಡೀತಿರುತ್ತೆ, ಅಭಿವೃದ್ಧಿ ಆಗ್ತಿರ್ಬೇಕಾಗತ್ತೆ. ನಾನು ನಿಮ್ ಜೊತೆಗಿದ್ದೇನೆ ಅಭಿವೃದ್ಧಿಗೆ. ನಾನಷ್ಟೇ ಅಲ್ಲ, ಪ್ರಧಾನಿ Narendra Modi ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ಈ ದೇಶದ ಅಭಿವೃದ್ಧಿಗೆ ನಮ್ಮ ಜೊತೆಗೆ ಇದ್ದೇ ಇದ್ದಾರೆ. ಆ ಅಭಿವೃದ್ಧಿ ಕೆಲಸವನ್ನ ನಾನು ಮಾಡ್ತೇನೆ. ನನ್ಗೆ ಗೊತ್ತಿದೆ, ತಾಳಗುಪ್ಪ ನಮ್ಮ Sirsi, ನಮ್ಮ ಹುಬ್ಬಳ್ಳಿಗೆ ಟ್ರೇನು, ಅದು ಫೈನಲ್ ಲೊಕೇಶನ್ ಸರ್ವೆಗೆ ಆದೇಶ ಆಗಿದೆ.
ಅಂಕೋಲಾ ಹುಬ್ಬಳ್ಳಿ ರೈಲು ನಾವು ಮಾಡಬೇಕಾದಂತಹ ಅಗತ್ಯತೆ ಇದೆ. ಕೊಂಕಣ್ ರೈಲ್ವೆ ಇನ್ನೂ ಉತ್ತಮಪಡಿಸಬೇಕಾಗಿದೆ. ಧಾರವಾಡ, ಕಿತ್ತೂರು, ಬೆಳಗಾವಿನ ಟ್ರೈನ್ ಆಗಬೇಕಾಗಿದೆ. ಅನೇಕ ಕಡೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಬೇಕು. ಅನೇಕ ಕಡೆಯಲ್ಲಿ ನಮಗೆ ಕುಡಿಯುವ ನೀರಿನ ಕೆರೆ ತುಂಬಿಸುವಂತ ಯೋಜನೆಗಳನ್ನ ಮಾಡಬೇಕಾಗಿದೆ. ಪ್ರವಾಸೋದ್ಯಮದ ಹೊರ ಜೊತೆಯಲ್ಲಿ ಕೃಷಿ, ಗುಡಿ ಕೈಗಾರಿಕೆಗಳ ಬಗ್ಗೆ ನಾವು ಆದ್ಯತೆಯನ್ನ ಕೊಡಬೇಕಾಗಿದೆ. ಬಂಧುಗಳೇ, ನಾನು ನಿಮ್ ಜೊತೆಗಿದ್ದೇನೆ, ಅಭಿವೃದ್ಧಿಯ ಜೊತೆಗಿದ್ದೇನೆ. ಒಂದು ಮಾತನ್ನು ಈ ವೇದಿಕೆಯಲ್ಲಿ ಸ್ಪಷ್ಟಪಡಿಸೋದಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಅಥವಾ ನಮ್ಮ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಅರಣ್ಯ ಭೂಮಿಯನ್ನ ಯಾರ್ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೋ ಅವರ ರಕ್ಷಣೆಗೆ ಸದಾ ನಾನು ಬದ್ಧನಾಗಿದ್ದೇನೆ ಮತ್ತು ನಮ್ಮ ಸರ್ಕಾರ ನಿಮ್ಮ ರಕ್ಷಣೆಗೆ ಬದ್ಧವಾಗಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಕುಣಬಿಗಳು, ಹಾಲಕ್ಕಿಗಳು, ಮೀನುಗಾರರು, ಇನ್ನೂ ಬೇರೆ ಬೇರೆ ಸಮುದಾಯದವರು ಸರ್ಕಾರದಲ್ಲಿ ತಮಗೆ ಬೇರೆ ಬೇರೆ ಸ್ಥಾನಮಾನಗಳು ಸಿಗಬೇಕು ಅನ್ನೋದಕ್ಕೆ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದೆ. ಅದನ್ನ ಮಾಡಬೇಕಾಗಿದೆ ನಾವು. ಬಂಧುಗಳೇ, ನಾನು ನಿಮ್ಮಲ್ಲಿ ಒಂದು ಕೇಳ್ತೇನೆ. ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಅದಾಗಿಲ್ಲ ಇದಾಗಿಲ್ಲ ಅಂತ ಕಾಂಗ್ರೆಸ್ನವರು ಈಗ ಮಾತನಾಡ್ತಾರೆ. ಕಾಂಗ್ರೆಸ್ಸಿಗರೇ, ಕಿವಿ ಕೊಟ್ಟು ತೆರೆದು ಕೇಳಿ, ಯಾರು ಈ ದೇಶದಲ್ಲಿ ಎಪ್ಪತ್ತೇಳು ವರ್ಷದಲ್ಲಿ ಅರವತ್ತು ವರ್ಷ ಆಡಳಿತ ಮಾಡಿದವರು ಕಾಂಗ್ರೆಸ್ನವರು ನೀವೇ ಅಲ್ವಾ? ಅರವತ್ತು ವರ್ಷ ದೇಶದಲ್ಲಿ ಆಡಳಿತ ಮಾಡಿ, ರಾಜ್ಯದಲ್ಲಿ ಆಡಳಿತ ಮಾಡಿ ಕಾಂಗ್ರೆಸ್ನವರು ನಮ್ಮ ಮೇಲೆ, ಬಿಜೆಪಿಯ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ರೆ ಜನ ನೀವು ನಿರ್ಧರಿಸೋದಕ್ಕೆ ಶಕ್ತಿ ಸಾಮರ್ಥ್ಯ ಇರುವಂತವ್ರು. ಹಾಗಾಗಿ ನೀವು, ನಿಮಗೆ ಗೊತ್ತಿದೆ, ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಯಲ್ಲಿ ಯಾರಿದ್ರು, ನಮ್ಮ ಬೇರೆ ಬೇರೆ ಸರ್ಕಾರಗಳು ಯಾವ್ಯಾವ ಸಂದರ್ಭದಲ್ಲಿ ಇತ್ತು, ಇದೆಲ್ಲ ನಾವು ನೋಡಿದೆ. ಹಾಗಾಗಿ ನಾವು ಈ ಕಾಂಗ್ರೆಸ್ ಮಾಡ್ತಿರುವಂತಹ ಇವತ್ತಿನ ಒಂದು ರಾಜಕಾರಣದ ಬಗ್ಗೆ ಇನ್ನಷ್ಟು ಹೆಚ್ಚು ಸ್ಪಷ್ಟವಾಗಿ ನಾವು ಯೋಚಿಸಬೇಕಾದಂತಹ ಅಗತ್ಯತೆ ಇದೆ. ಜವಾಬ್ದಾರಿಯಿಂದ ಮತ ಚಲಾವಣೆ ಮಾಡಬೇಕಂತ ಅಗತ್ಯತೆ ಇದೆ. ಒಂದು ವೇಳೆ ಕಾಂಗ್ರೆಸ್ ಗ್ಯಾರಂಟಿಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಗ್ಯಾರಂಟಿಯ ಫಲ ಇದುವರೆಗೂ ನಮಗೆ ಸರಿಯಾಗಿ ಸಮರ್ಪಕವಾಗಿ ಸಿಕ್ಕಲಿಲ್ಲ. ನೀವು ಯಾ ದರ ಹೆಚ್ಚಾಗಿದೆ ಎಲ್ಲದರದ್ದು, ವಿದ್ಯುತ್ ದರ ಹೆಚ್ಚಾಗಿದೆ, ರಿಜಿಸ್ಟ್ರೇಷನ್ ದರ ಹೆಚ್ಚಾಗಿದೆ, ರಿಜಿಸ್ಟ್ರೇಷನ್ ದರ ಹೆಚ್ಚಾಗಿದೆ, ಎಲ್ಲ ಬಸ್ ದರ ಹೆಚ್ಚಾಗಿದೆ, ಬೇರೆ ಬೇರೆ ಎಲ್ಲ ದರಗಳು ಹೆಚ್ಚಾಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಗ್ಯಾರಂಟಿಗಳು ಫಲಪ್ರದವಾಗಿ ಅನುಷ್ಠಾನ ಆಗಿಲ್ಲ, ಆದರೆ ದರಗಳು ಹೆಚ್ಚಾಗಿ ನಮಗೆ ಅದರಿಂದ ಏನೇನು ತೊಂದರೆ ಆಗಿದೆ ಜನಜೀವನಕ್ಕೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಕಾಂಗ್ರೆಸ್ ಗ್ಯಾರಂಟಿಯ ಹೆಸರಿನಲ್ಲಿ ನಮ್ಮ ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗಿರೋದನ್ನ ಅನೇಕ ವಿಶ್ಲೇಷಣೆಗಳ ಮೂಲಕ ನಾವು ನೋಡಿದ್ದೇವೆ. ಕಾಂಗ್ರೆಸ್ ಏನು ಮಾಡುತ್ತೋ ಏನು ಹೇಳುತ್ತೋ ಅದರಂತೆ ನಡ್ಕೊಳ್ಳೋದಿಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನರೇಂದ್ರ ಮೋದಿಜಿಯವರು ಮಾಡ್ತಾ ಇರುವಂತಹ ಈ ಎಲ್ಲ ಚಟುವಟಿಕೆಗಳು ನಮ್ಮೆಲ್ಲರಿಗೆ ಜನ ಜನಕ್ಕೆ ತಲುಪಿದೆ. ಅವರ ಅದರ ಪರಿಣಾಮ ನಾವು ಅನುಭವಿಸ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನಾವು ಬಿಜೆಪಿಗೆ ನಾವು ಮತವನ್ನ ನೀಡಬೇಕಾಗಿದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಾನು ನನ್ನ ಜೊತೆಯಲ್ಲಿ ನನಗೆ ವಿಶ್ವಾಸ ಇದೆ, ನಮ್ಮ ಸಂಸದರಾಗಿ ಆಯ್ಕೆಯಾಗಿರುವಂತಹ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಅವರು ಚುನಾವಣೆಯನ್ನು ಮುಗಿಸಿ, ಉಡುಪಿ ಚಿಕ್ಕಮಗಳೂರು ಚುನಾವಣೆಯನ್ನು ಮುಗಿಸಿ ಇಲ್ಲಿ ಬಂದಿದ್ದಾರೆ. ಅವರು ಕೇವಲ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ಅಷ್ಟೇ ಅಲ್ಲ, ನಮ್ಮ ಉಸ್ತುವಾರಿ ಸಚಿವರಾಗಿ ಅವರು ಈಗ ಸಂಸದರಾಗಿ ಸ್ಪರ್ಧಿಸಿದ್ದಾರೆ. ನಮ್ಮ ಮುಂದಿನ ಲೋಕಸಭಾ ಸದಸ್ಯರು ಉಡುಪಿ ಚಿಕ್ಕಮಗಳೂರಿಗೆ ಅವರೇ ಆಗ್ತಿದ್ದಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತೇನೆ. ನಮಗೆ ಪ್ರಹ್ಲಾದ್ ಜೋಶಿ ಅವರು ಪಕ್ಕದ ಧಾರವಾಡ ಕ್ಷೇತ್ರದ ಸಂಸದರಾಗಿದ್ದಾರೆ. ಅವರು ಏಳನೇ ತಾರೀಕು ಒಟ್ಟಿಗೆ ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಪ್ರಹ್ಲಾದ್ ಜೋಶಿ ಅವರು ಸಂಸತ್ತನ್ನ ಅತ್ಯುತ್ತಮವಾಗಿ ನಡೆಸ್ತಾ ಇದ್ದಾರೆ ಅಂತ ನರೇಂದ್ರ ಮೋದಿಜಿಯವರಿಂದ, ಅಮಿತ್ ಶಾ ಅವರಿಂದ ಎಲ್ಲ ಅವರಿಗೆ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರು ಮಾಡ್ತಾ ಇರುವಂತಹ ಒಳ್ಳೆಯ ಕೆಲಸಗಳು ಇವತ್ತು ಅವರ ಕ್ಷೇತ್ರದಲ್ಲಿ ಮತ್ತೊಮ್ಮೆ ನರೇಂದ್ರ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗೋದಕ್ಕೆ ಪ್ರಹ್ಲಾದ್ ಜೋಶಿ ಅವರನ್ನ ಆರಿಸೇ ಆರಿಸ್ತಾರೆ ಅನ್ನುವಂತ ವಿಶ್ವಾಸ ಇದೆ. ಈ ನಮ್ಮ ಪಕ್ಕದಲ್ಲಿ ಹಾವೇರಿ ಕ್ಷೇತ್ರ ಇದೆ, ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ಸಂಸದರಾಗವರಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಅವರು ಬೆಳಗಾವಿನಲ್ಲಿ ಕಿತ್ತೂರು ಖಾನಾಪುರ ಆ ಭಾಗದ ಒಂದು ಪ್ರದೇಶದಲ್ಲಿ ನಮ್ಮ ಸಂಸದರಾಗವರಿದ್ದಾರೆ. ಹಾಗಾಗಿ ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕಿತ್ತೂರು ಖಾನಾಪುರ ಒಳಗೊಂಡಂತ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಇವರೆಲ್ಲರ ಸಹಾಯ ಸಹಕಾರವನ್ನ ತೆಗೆದುಕೊಂಡು ನಾನು ಮುಂದಾಗ್ತೀನಿ. ಅದ್ರ ಜೊತೆಗೆ ನಮ್ಮ ಆರು ಬಾರಿಗೆ ಸಂಸದರಾಗಿ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿರುವಂತಹ ಶ್ರೀಯುತ ಅನಂತ್ ಕುಮಾರ್ ಹೆಗಡೆ ಅವರ ಅನುಭವವನ್ನ ಸಹ ನಾನು ಪಡ್ಕೊಂಡು ನಮ್ಮ ಕ್ಷೇತ್ರದ ನಮ್ಮ ಕ್ಷೇತ್ರದ ಜನರ ಭಾವನೆಗಳಿಗೆ ಸ್ಪಂದಿಸಿ ಅಭಿವೃದ್ಧಿ ಕೆಲಸವನ್ನು ಮಾಡೋದಕ್ಕೆ ನಾನು ನಿಮ್ ಜೊತೆಗಿದ್ದೇನೆ. ಬಂಧುಗಳೇ, ಕಾಂಗ್ರೆಸ್ ಕಾಂಗ್ರೆಸ್ ಭ್ರಷ್ಟಾಚಾರ, ಅಭಿವೃದ್ಧಿಗೆ ಹಣ ಇಲ್ಲ, ಬರಗಾಲದಂತ ದುಸ್ಥಿತಿಗೆ ಕುಡಿಯೋದಕ್ಕೆ ನೀರು ಕೊಡೋದಿಲ್ಲ, ಅನೇಕ ಸಮಸ್ಯೆಗಳಿದೆ. ಕಾಂಗ್ರೆಸ್ ಎರಡು ಮುಖ್ಯವಾದ ಹೇಳಬೇಕು. ಈ ಓಲೈಕೆಯ ರಾಜಕಾರಣದ ಪರಿಣಾಮವಾಗಿ ಅಪರಾಧಿಗಳಿಗೆ ಮೃದು ಧೋರಣೆಯನ್ನ ತಳೆದಿರೋದರ ಕಾರಣದಿಂದ ಕಾಂಗ್ರೆಸ್ ಇವತ್ತು ಜನರ ವಿಶ್ವಾಸ ಕಳ್ಕೊಂಡಿದೆ. ಮೊನ್ನೆ ನೇಹಾ ಹಿರೇಮಠ ಹತ್ಯೆ ಆಗಿರೋದನ್ನ ನಾವು ನೋಡಿದ್ದೇವೆ. ಅವನ ಫಯಾಜ್ ಅನ್ನೋ ಹುಡುಗ ನೇಹಾ ಆ ಹಿರೇಮಠಿಗೆ ಚಾಕು ಹಾಕಿ ಹಾಗೆ ಅಮಾನವೀಯವಾಗಿ ಸಾಯ್ ಸಾಯಿಸ್ತಾನೆ ಅಂದ್ರೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಅಪರಾಧಿಗಳಿಗೆ ಒಂದು ಪ್ರೋತ್ಸಾಹದ ಮಾನಸಿಕತೆ ಬೆಳೀತಾ ಇರೋದಕ್ಕೆ ಒಂದು ಉದಾಹರಣೆ ಇದೆ. ಕಳೆದ ಒಂದು ವಾರದಲ್ಲಿ ಹದಿನೈದು ಇಪ್ಪತ್ತು ಮರ್ಡರ್ಗಳಾಯ್ತು ನಮ್ಮ ರಾಜ್ಯದಲ್ಲಿ, ಹಾಡು ಹಗಲು ಮರ್ಡರ್ಗಳಾಯ್ತು.
ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಈ ರಾಜ್ಯದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ನರೇಂದ್ರ ಮೋದಿಜಿಯವರ ಗ್ಯಾರಂಟಿಯೇ ಗ್ಯಾರಂಟಿ ಮತ್ತು ಜೀವ ಉಳಿಸುವ ಗ್ಯಾರಂಟಿಯನ್ನ ನರೇಂದ್ರ ಮೋದಿಜಿಯವರು ಕೊಟ್ಟೇ ಕೊಡ್ತಾರೆ. ಅದೇ ಗ್ಯಾರಂಟಿಯೇ ಹೊರತು ಕಾಂಗ್ರೆಸ್ ಸರ್ಕಾರದಲ್ಲಿ ಜೀವಕ್ಕೂ ಸಹ ಗ್ಯಾರಂಟಿ ಇಲ್ಲದೆ ಇರುವಂತಹ ಸ್ಥಿತಿ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಜೀವಕ್ಕೂ ಸಹ ಗ್ಯಾರಂಟಿ ಇಲ್ಲದೆ ಇರೋ ಸ್ಥಿತಿ ಇದೆ. ಹಾಗಾಗಿ ನಾವು ಕೇವಲ ಕಾಂಗ್ರೆಸ್ ಯಾವತ್ತು ನಮ್ದು ಒಡೆದು ಆಳೋ ನೀತಿಯನ್ನ ಏನು ಅನುಸರಿಸಿಕೊಂಡು ಬಂದಿದೆಯೋ, ನಾವು ಆ ಒಡೆದು ಆಳುವ ನೀತಿಯನ್ನ ಧಿಕ್ಕರಿಸಿ ಓಲೈಕೆಯ ಹಣ ಹೆಂಡದ ರಾಜಕಾರಣವನ್ನ ಮಾಡೋದನ್ನ ಕಾಂಗ್ರೆಸ್ ಅನ್ನ ಧಿಕ್ಕರಿಸಿ ದೇಶದ ನೂರ ನಲವತ್ತು ಕೋಟಿ ಜನರ ಹಿತವನ್ನ ಬಯಸುವಂತಹ ಬಿಜೆಪಿಯ ನರೇಂದ್ರ ಮೋದಿಜಿಯವರ ಪಕ್ಷ ಬಿಜೆಪಿಯ ಕಮಲದ ಹೂವಿಗೆ ಮತವನ್ನ ಕೊಟ್ಟು ನೀವು ನನ್ನನ್ನ ಆಶೀರ್ವದಿಸಬೇಕು ಅಂತ ನಾನು ಕೇಳಿಕೊಳ್ತೀನಿ. ಬಂಧುಗಳೇ, ಸಾರ್ವಜನಿಕ ಜೀವನದಲ್ಲಿ ನಾವು ಎಷ್ಟು ಕಲಿತರೂ ಕಡಿಮೆನೆ. ಮುಂದಿನ ದಿನಗಳಲ್ಲೂ ಸಹ ನಾನು ನೀವು ಕೊಡುವಂತಹ ಸಲಹೆ ಸೂಚನೆಗಳನ್ನೆಲ್ಲವನ್ನು ಆಧರಿಸಿ ಸರ್ಕಾರದಲ್ಲಿ ನಮಗೆ ಬರುವಂತ ಎಲ್ಲ ಅಭಿವೃದ್ಧಿ ಕೆಲಸಗಳ ಯೋಜನೆಯ ಫಲ ಅದು ನಮಗೆ ಬರುವಂತೆ ನಾನು ನೋಡ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೇಗೆ ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರ ಬಗ್ಗೆ ಸಹ ನಾನು ನಿಮ್ ಜೊತೆಯಲ್ಲಿ ಸಮಾಲೋಚನೆಯನ್ನ ನಾನು ಮಾಡ್ತೀನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಭಿವೃದ್ಧಿಗಾಗಿ ನಾನು ನಿಮ್ ಜೊತೆಗಿದ್ದೇನೆ. ಅಭಿವೃದ್ಧಿಯೇ ನನ್ನ ನಾ ಅಭಿವೃದ್ಧಿಯೇ ನನ್ನ ಆದ್ಯತೆ ಅನ್ನುವಂತ ಮಾತನ್ನ ಹೇಳ್ತಾ, ನಾವು ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಕ್ಷೇತ್ರದಲ್ಲಿ ಇರ್ಬೋದು, ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇರ್ಬೋದು, ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ವಿಶ್ವಾಸ ಏನು ಅಂದ್ರೆ ಬಿಜೆಪಿ ಜೆಡಿಎಸ್ಸಿನ ನಮ್ಮ ಮೈತ್ರಿ. ನಮ್ಮ ಮೈತ್ರಿ ಇವತ್ತು ರಾಜ್ಯದಲ್ಲಿ ಮೂರು ಸ್ಥಾನದಲ್ಲಿ ಜೆಡಿಎಸ್ ಮತ್ತು ಇಪ್ಪತ್ತೈದು ಸ್ಥಾನದಲ್ಲಿ ಬಿಜೆಪಿ ಗೆಲ್ಲೋದಕ್ಕೆ ಕಾರಣ ಆಗುತ್ತೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ದೇವೇಗೌಡರನ್ನ, ಮಾಜಿ ಪ್ರಧಾನಿಗಳನ್ನ, ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ತೇನೆ. ದೇವೇಗೌಡರು ತಮ್ಮ ಇಳಿಯುವ ಈ ವಯಸ್ಸಿನಲ್ಲಿ ಹೇಳಿದ್ರು, ದೇಶದ ಭವಿಷ್ಯ ಉಜ್ವಲವಾಗಬೇಕು ಅಂದ್ರೆ ಇನ್ಯಾರಿಂದಲೂ ಸಾಧ್ಯ ಇಲ್ಲ, ನರೇಂದ್ರ ಮೋದಿಜಿಯವರಿಂದ ಮಾತ್ರ ಸಾಧ್ಯ ಅಂತ ದೇವೇಗೌಡರು ಹೇಳಿರೋದನ್ನ ನಾವು ನೋಡಿದ್ದೇವೆ. ದೇವೇಗೌಡರ ಈ ಒಂದು ಕಾರಣದಿಂದ ಎನ್ ಡಿ ಎಗಳ ಮಿತ್ರ ಪಕ್ಷವಾಗಿ ಇವತ್ತು ಜೆಡಿಎಸ್ ನಮ್ಮ ಜೊತೆಗಿದೆ. ಆ ಕಾರಣದಿಂದಾಗಿ ಇವತ್ತು ನಮ್ಮ ಶಕ್ತಿ ಇನ್ನಷ್ಟು ಹೆಚ್ಚಾಗಿದೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕ್ಷೇತ್ರದಲ್ಲೂ ಸಹ ಜೆಡಿಎಸ್ ಎಲ್ಲ ಮುಖಂಡರು, ಬಿಜೆಪಿ ಎಲ್ಲ ಮುಖಂಡರು ನಾವು ಕೆಲಸ ಮಾಡ್ತಾ ಇದ್ದೇವೆ. ಒಂದು ವೇಳೆ ಕೊನೆಯದಾಗಿ ಒಂದು ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾವು ಗೆಲ್ಲಬೇಕಾದ್ದು ನಾನೂರಕ್ಕಿಂತ ಹೆಚ್ಚು ಸೀಟು. ಅಬ್ ಕೆ ಬಾರ್ ಚಾರ್ ಸೌ ಪಾರ್, ಅಗಲಿ ಬಾರ್ ಮೋದಿ ಸರ್ಕಾರ್, ಇದು ನಮ್ಗೆ ಗೊತ್ತಿದೆ. ಆದ್ರೆ ನರೇಂದ್ರ ಮೋದಿಜಿ ಅವರು ನಮಗೆಲ್ಲ ಹೇಳಿದ್ದಾರೆ, ಜೆ ಪಿ ನಡ್ಡಾಜಿ ಅವರು ರಾಷ್ಟ್ರೀಯ ಅಧ್ಯಕ್ಷರು ನಮಗೆ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ನಮಗೆ ಹೇಳಿದ್ದಾರೆ. ನಮಗೂ ಗೊತ್ತಿದೆ, ನಮ್ಮ ಬೂತ್ನಲ್ಲಿ ನಾವು ಗೆಲ್ಬೇಕು. ಮೇರಾ ಬೂತ್ ಸಬ್ಸೆ ಮಜಬೂತ್, ನಮ್ಮ ಬೂತ್ನಲ್ಲಿ ನಾವು ಗೆಲ್ಬೇಕು. ಈ ಒಂದು ಸಾರ್ವಜನಿಕ ಸಭೆ ಇವತ್ತು ಮುಗಿದು ತಾವುಗಳು ಇವತ್ತು ಊರು ಸೇರಿದ ನಂತರದಲ್ಲಿ ನಾಳೆನಿಂದ ನಿಮ್ಮ ನಿಮ್ಮ ಬೂತ್ನಲ್ಲಿ, ನಿಮ್ಮ ನಿಮ್ಮ ಶಕ್ತಿ ಕೇಂದ್ರಗಳಲ್ಲಿ ಒಂದು ಮತವೂ ಕಾಂಗ್ರೆಸ್ಗೆ ಹೋಗದೆ ಇರುವಂತೆ ನೀವು ಒಂದು ಛಲದಿಂದ ಕೆಲಸ ಮಾಡಬೇಕು. ಹಣ, ಹೆಂಡದ ಇತ್ಯಾದಿ ಆಸೆ ಆಮಿಷಗಳ ಕಾರಣಕ್ಕೆ ಅವರು ಮತದಾರರನ್ನ ಒಂದು ಭ್ರಷ್ಟರನ್ನಾಗಿ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡುತ್ತೆ. ಆದ್ರೆ ನಾವೆಲ್ಲ ಸು- ಸುಶಿಕ್ಷಿತರಿದ್ದೇವೆ, ನಾವೆಲ್ಲ ಶಿಕ್ಷಣ ಪಡೆದವರಿದ್ದೇವೆ. ಮತ ಮಾರಾಟಕ್ಕಿಲ್ಲ ಅನ್ನೋದನ್ನ ನಾವು ಈ ಚುನಾವಣೆಯಲ್ಲಿ ತೋರಿಸ್ಕೊಡ್ಬೇಕು. ನಮ್ಮ ಮತ ಮಾರಾಟ ಮಾಡಿಕೊಳ್ಳದೆ ನರೇಂದ್ರ ಮೋದಿಜಿ ಅವರು ದೇಶಕ್ಕೆ ಒಳ್ಳೇದಾಗುವಂತ, ಧರ್ಮಕ್ಕೆ ಒಳ್ಳೇದಾಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿ ಅವರಿಗೆ, ಬಿಜೆಪಿಗೆ, ಕಮಲದ ಹೂವಿಗೆ ಅತಿ ಹೆಚ್ಚು ಮತ ಕೊಡಿಸ್ತೀವಿ ನಮ್ಮ ಬೂತ್ನಲ್ಲಿ ಅನ್ನುವಂತ ಸಂಕಲ್ಪವನ್ನ ನರೇಂದ್ರ ಮೋದಿಜಿಯವರ ಎದುರುಗಡೆಗೆ ನಾವು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೊಳ್ತಾ.